ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನಾನು ನಿಮಗೆ ಈ ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಹಾಗೂ ಹಾಲು ನೀಡುತ್ತಿರುವ shirohi ಮತ್ತು gujari ತಳಿಯ ಮೇಕೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ರೈತ ಬಾಂಧವರೇ, ನೀವು ಇಲ್ಲಿ ನೋಡ್ತಾ ಇರೋದು ರಾಜಸ್ಥಾನದ ಜೈಪುರ ಬಳಿ ಇರುವ ನವಾ ಸಿಟಿಯಲ್ಲಿ ಇರುವಂತಹ ಆರ್ ಕೆ ಶೀಪ್ ಫಾರ್ಮ್ನಲ್ಲಿರುವ shirohi ಹಾಗೂ gujari ತಳಿಯ ಪ್ರೆಗ್ನೆಂಟ್ ಮೇಕೆಗಳು ಮತ್ತು ಹಾಲು ನೀಡುತ್ತಿರುವ ಮೇಕೆಗಳು. ಸೊ ಈ ಒಂದು ಮೇಕೆಗಳನ್ನು ಇವರು ಈಗ ಮಾರಾಟಕ್ಕೆ ಇಟ್ಟಿದ್ದಾರೆ. ಈ ಒಂದು ಮೇಕೆಗಳ ಬೆಲೆ ಬಂದು ಎರಡು ನೂರ ನಲವತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತಾ ಇದ್ದಾರೆ ಲೈವ್ ವೇಟ್. ಸೊ ನಿಮಗೇನಾದರೂ ಈ ಮೇಕೆಗಳು ಬೇಕಾಗಿದ್ದಲ್ಲಿ ಸೊ ನೀವು ಡೈರೆಕ್ಟ್ ಅಲ್ಲಿಗೆ ಹೋಗಬೇಕಾಗುತ್ತೆ. ರಾಜಸ್ಥಾನದ ಜೈಪುರ್ ಬಳಿ ಇರುವಂತಹ ನವಾ ಸಿಟಿಗೆ ನೀವು ಹೋಗಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇ ಲೈವ್ ವೇಟಲ್ಲಿ ಅಂದರೆ ಅಲ್ಲೇ ತೂಕ ಮಾಡ್ತಾರೆ. ಸೊ ಒಂದು ಕೆ ಜಿಗೆ ಎರಡು ನೂರ ನಲವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಆ ತೂಕ ಮಾಡಿಸ್ಕೊಂಡು ನೀವು ಅಲ್ಲಿಂದ ಮರಿಗಳನ್ನ ತರಬಹುದು. ಮತ್ತು ಇವು ಪ್ರೆಗ್ನೆಂಟ್ ಮರಿಗಳನ್ನ ಅಲ್ಲಿಂದ ಇಲ್ಲಿಗೆ ಕ್ಯಾರಿ ಮಾಡಬಹುದಾ ಟ್ರಾನ್ಸ್ಪೋರ್ಟ್ ಮೂಲಕ ಅಂತ ನೀವು ಕೇಳೋದಾದರೆ, ಇದು ಎರಡರಿಂದ ಮೂರು ತಿಂಗಳು ಮರಿ ಇದೆ ಸರ್. ನಿಮಗೆ ಇಪ್ಪತ್ತೈದು ದಿವಸದ್ದು ಅಥವಾ ಹತ್ತು ದಿವಸ ಪ್ರೆಗ್ನೆಂಟ್ ಮರಿಗಳಾದರೆ ರಿಸ್ಕ್ ಇರುತ್ತೆ. ಎರಡು ತಿಂಗಳು ಮೂರು ತಿಂಗಳು ಪ್ರೆಗ್ನೆಂಟ್ ಇರೋ ಮರಿ ಆದ್ದರಿಂದ ರಿಸ್ಕ್ ಇಲ್ಲ ಅಂತ ಅವರು ಹೇಳ್ತಾರೆ. ಆದರೂ ಸಹ ನೀವು ನಿಮ್ಮ ಒಂದು ಜವಾಬ್ದಾರಿ ಮೇಲೆ ಇವನ್ನ ತಗೋಬೇಕಾಗುತ್ತೆ. ಹಾಗೆ ಇವರು ಅಲ್ಲಿಂದ ಒಂದು ಮರಿನ ಇಲ್ಲಿಗೆ ತರ್ತೀವಿ ಅಂದರೆ ಟ್ರಾನ್ಸ್ಪೋರ್ಟ್ ಮೂಲಕ ಕಳಿಸ್ಕೊಡ್ತಾರೆ. ಅದರದ್ದು ಎಕ್ಸ್ಟ್ರಾ ಚಾರ್ಜಸ್ ತಗೋತಾರೆ, ಒಂದು ಮರಿಗೆ ಇಷ್ಟು ಅಂತ ತಗೋತಾರೆ. ಸೊ ಅದನ್ನು ನೀವು ಇಲ್ಲಿಂದ ಹೋಗಬೇಕಾದ್ರೆ ಮುಂಚೆನೇ ಅವ್ರ ಹತ್ರ ಕನ್ಫರ್ಮ್ ಮಾಡ್ಕೊಂಡೋಗಿ. ಸೀದಾ ನೀವು ಡೈರೆಕ್ಟಾಗಿ ಅಲ್ಲಿ ಬರೀ ಇಷ್ಟು ರೇಟ್ಗೆ ಮರಿ ಕೊಡ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಉಚಿತವಾಗಿ ಕೊಡ್ತಾರೆ ಅಂತ ತಿಳ್ಕೊಂಡು ಅಲ್ಲಿ ಹೋಗಿ ಬೇಜಾರಾಗಬೇಡಿ. ಸೊ ನಿಮ್ಗೆ ಏನೇ ಒಂದು ಮಾಹಿತಿ ಬೇಕಿದ್ದರೆ ಇಲ್ಲೇ ಕನ್ಫರ್ಮ್ ಮಾಡ್ಕೊಂಡೋಗಿ ಒಂದು ಮರಿಗೆ ಎಷ್ಟು ರೇಟ್ ಚಾರ್ಜ್ ಮಾಡ್ತಾರೆ ಮತ್ತು ಒಂದು ಮರಿಗೆ ಅಲ್ಲಿಂದ ಇಲ್ಲಿಂದ ತರೋಕ್ಕೆ ಎಷ್ಟು ಚಾರ್ಜ್ ಮಾಡ್ತಾರೆ, ಇನ್ ಕೇಸ್ ಪ್ರೆಗ್ನೆಂಟ್ ಮರಿನ ನಾವು ಅಲ್ಲಿಂದ ತರ್ತೀವಿ ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ಅವ್ರು ತಗೋತಾರಾ ತಗೊಳ್ಳಲ್ವಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೀವು ಮಾತಾಡಿಕೊಂಡು ಇಲ್ಲಿಂದ ಅಲ್ಲಿಗೆ ತೊಗೊಳಕ್ಕೆ ಹೋಗಿ. ಅಷ್ಟೇ ಅಲ್ಲದೆ ದುಡ್ಡಿನ ವಿಚಾರ ಸಂಪೂರ್ಣ ನಿಮ್ಮ ಜವಾಬ್ದಾರಿ ಮೇಲಿರುತ್ತೆ. ನಾನು ಕೇಳ್ದಂಗೆ ಅವರು ಇಲ್ಲ ಸರ್ ಇಲ್ಲಿಗೆ ಬಂದು ನೋಡ್ಕೊಳ್ಳಿ, ಒಂದು ಸಲ ಬಂದು ನೀವು ನಮ್ಮ ಹತ್ರನೇ ಉಳ್ಕೊಳ್ಬೋದು, ಉಳ್ಕೊಳ್ಳೋ ವ್ಯವಸ್ಥೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಾವೇ ಮಾಡಿಕೊಡ್ತೀವಿ, ನಿಮಗೆ ಯಾವಾಗ ಬೇಕೋ ಅದು ಸೆಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ನೀವು ತೊಗೊಂಡಾದಮೇಲೆ ನಮಗೆ ದುಡ್ಡು ಕೊಟ್ಟು ನೀವು ತೊಗೊಂಡೋಗಿ ಅಂತ ಹೇಳ್ತಾರೆ. ಸೊ ಯಾವುದಕ್ಕೂ ಹಣಕಾಸಿನ ವಿಚಾರದಲ್ಲಿ ತುಂಬ ಜಾಗ್ರತೆಯಾಗಿರಿ. ಈ ಅಪ್ಪ ಏನೂ ಆ ಥರ ಮೋಸ ಮಾಡಿಲ್ಲ ಇಲ್ಲಿವರೆಗೂ. ನಾನು ಒಂದು ಮೂರು ನಾಲ್ಕು ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿಂದ ಚಿತ್ರದುರ್ಗದಿಂದ ತೊಗೊಂಬಂದಿರೋರು ಇದ್ದಾರೆ, ಬೆಂಗಳೂರಿಂದನೂ ತೊಗೊಂಬಂದಿರೋರು ಇದ್ದಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣಿಸ್ತಿರುವ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ರೈತ ಬಾಂಧವರೇ. ಜೈ ಹಿಂದ್, ಜೈ ಕರ್ನಾಟಕ.